ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನು ಇವತ್ತು ಬೆಳಗಿಂದಲೂ ಒಂದೇ ಸಮಕ್ಕೆ ಮಳೆ ಹಿಡ್ಕೊಂಬಿಟ್ಟಿತ್ತು. ಆಚೆಗಡೆ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಮಳೆ. ಒಂದು 9:30ಯಲ್ಲೇನೋ ಮಳೆ ಬಿಡ್ತು. ಅವಾಗ ಹೂವು ತಗೊಂಡು ಹೋದೆ ನಾನು. ಆ ಮಳೇಲಿ ಹೂವು ತಗೊಂಡು ಹೋಗೋಕ್ಕಾಗಲ್ವಲ್ಲ, ಜನ ಯಾರು ಎದ್ದಿರಲ್ಲ ಅಂದ್ಬಿಟ್ಟು ಮಳೆ ಬಿಟ್ಟ ಮೇಲೆ ಹೋದೆ 9:30ಯಲ್ಲಿ. 9:30ಯಲ್ಲಿ ಹೋಗ್ಬಿಟ್ಟು ಹೂವು ತಗೊಂಡೋಗಿ ಮಾರ್ಕೊಂಡು ಮತ್ತು ಹಂಗೆ ಕೆಲ್ಸದ ಮನೆ ಮುಂದೆ ಬಂದು ಕೆಲಸನೂ ಮುಗಿಸ್ಕೊಂಡು ಬಂದೆ. ಮನೆ ಕೆಲಸನೂ ಮುಗಿಸ್ಕೊಂಡು ಬಂದೆ. ಬಂದರೆ ಮನೇಲಿ ಅನ್ನ ಮಾಡಿಟ್ಟಿದ್ದೆ ಬೆಳಗ್ಗೆನೇ. ನನ್ನ ಮಗ ಇನ್ನೂ ಊಟ ಮಾಡಿರಲಿಲ್ಲ, ಅಲ್ಗಾಗಲೇ 11:30 ಆಗಿತ್ತು, ಊಟ ಮಾಡಿರಲಿಲ್ಲ. ನಾನು ಮತ್ತೆ ಏನಾದರೂ ಮಾಡೋಣ ಅಂತ, ಏನು ಮಾಡೋದಪ್ಪ, ಸಾಂಬಾರಿಗೆ ಏನೂ ಇರಲಿಲ್ಲ ಮನೆಯಲ್ಲಿ. ಮತ್ತು ಅಡುಗೆ ಎಣ್ಣೆನೂ ಖಾಲಿ ಆಗಿಬಿಟ್ಟಿತ್ತು, ದೀಪದ ಎಣ್ಣೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತಲ್ಲ, ಏನು ಮಾಡೋದು ಅಂದ್ಬಿಟ್ಟು ಅಂತ ಯಾರನ್ನಾದ್ರೂ ಕೇಳೋದ, ದುಡ್ಡು ಬೇರೆ ಇಲ್ಲ. ಆಮೇಲೆ ನಾನು ಹೂವು ಮಾರಿದ ದುಡ್ಡು ನಾನು ಸ್ವಂತಕ್ಕೇನು ಬಳಸಲ್ಲ, ಅದ್ರದ್ದು ಅದಕ್ಕೆ ಹಾಕಬೇಕು. ಹಾಗಾಗಿ ನಾನು ಇನ್ನೂ ಹೊಸ್ದಾಗಿ ಹೂವು ಹಾಕ್ತಾ ಇರೋದಲ್ವ, ಅದಕ್ಕೆ ಅದ್ರದ್ದು ಅದಕ್ಕೆ ಹಾಕಿದ್ರೆ ಸ್ವಲ್ಪ ನಮಗೂ ಇದಾಗುತ್ತೆ. ಇಲ್ಲಾಂದರೆ ನಾವು ಆಗಾಗ್ಲ ನಾವು ಸ್ವಂತ ಬಂಡವಾಳ ಹಾಕ್ಕೊಂಡು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಅದನ್ನೇನಕ್ಕೂ ಬಳಸಲ್ಲ, ಒಂದು ಹಾಲ್ಗೂ ಸಹ ನಾನು ಬಳಸಲ್ಲ ಹೂವು ಮಾರಿದ ದುಡ್ಡು. ಅದ್ರದಲ್ಲಿ ಸ್ವಲ್ಪ ಇದಾಗೋವರೆಗೂ ನಾನು ಅದನ್ನೇನಕ್ಕೂ ಬಳಸಲ್ಲ, ನಾನು ಹಂಗೆ ಮಡಗಿರ್ತೀನಿ ಅದನ್ನು. ನಾನು ಏನು ಮಾಡೋದು ಇವಾಗ ಮನೆ ಐಟಮ್ಗೆ ಅಂದ್ಬಿಟ್ಟು ಯಾರನ್ನಾನ ಕೇಳೋಣ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅನ್ನೋಷ್ಟೊತ್ತಿಗೆ ನನ್ನ ಮಗ ನನ್ನ ಅಕೌಂಟ್ ಚೆಕ್ ಮಾಡಿ, ಅಮ್ಮ 2000 ಗೃಹಲಕ್ಷ್ಮಿ ದುಡ್ಡು ಬಿದ್ದೈತೆ ಕಣಮ್ಮ ಅಂದ. ನಾನು ನಿಜವಾಗ್ಲೂ ಬೆಳಗ್ಗೆ ನನ್ನ ಹತ್ರ 10 ರೂಪಾಯಿ ಸಹ ಇರಲಿಲ್ಲ, ಹೂವು ಮಾರಿದ ದುಡ್ಡು ಬಿಟ್ಟರೆ ಇನ್ಯಾವುದೂ ಇರಲಿಲ್ಲ ನನ್ನ ಸ್ವಂತ ದುಡ್ಡು ಅಂತ. ಏನು ಮಾಡೋದಪ್ಪ ಅಂತ ಅನ್ನೋಷ್ಟೊತ್ತಿಗೆ ನನ್ನ ಮಗ ಹಂಗಂದ. ಅಕೌಂಟ್ ಚೆಕ್ ಮಾಡಿ ನಂಗೆ ತುಂಬ ಅಂದರೆ ತುಂಬ ಒಂಥರ ಸಮಾಧಾನ ಆಯಿತು. ಯಾಕಪ್ಪ ಅಂದರೆ ನನಗೆ ಒಳ್ಳೆ ಟೈಮಲ್ಲಿ ದುಡ್ಡು ಬಿತ್ತಲ್ಲ ಅಂತ. ನಿಜವಾಗ್ಲೂ ನನ್ನ ಮನೇಲಿ ನನಗೆ ಏನಂದರೆ ಏನೂ ಇರಲಿಲ್ಲ ಐಟಮ್ಮು, ಅಷ್ಟು ಎಲ್ಲ ಖಾಲಿಯಾಗ್ಬಿಟ್ಟಿತ್ತು. ಸಕ್ಕರೆ, ಟೀ ಸೊಪ್ಪು ಮತ್ತು ಮನೆಯಲ್ಲಿ ಎಲ್ಲ ಪ್ರತಿಯೊಂದು ಖಾಲಿಯಾಗಿತ್ತು. ಅಡುಗೆ ಎಣ್ಣೆ, ದೀಪದ ಎಣ್ಣೆ ಏನೂ ಇರಲಿಲ್ಲ ಮನೆಯಲ್ಲಿ, ಎಲ್ಲ ಖಾಲಿಯಾಗ್ಬಿಟ್ಟಿತ್ತು. ಅಂಥ ಟೈಮಲ್ಲಿ ದುಡ್ಡು ಬಿತ್ತಲ್ಲ ನನಗೆ, ಏನು ಊಟ ಮಾಡೋದು, ಏನು ಅಡುಗೆ ಮಾಡೋದು, ಬೆಳಗ್ಗೆ ಎದ್ದರೆ ಏನು ಸಾಂಬಾರು ಮಾಡೋದು, ತಿಂಡಿಗಳು ಏನು ಮಾಡೋದು ಅಂತ ಅನ್ನಿಸ್ತಿರ್ತೈತೆ. ಅದಕ್ಕೆ ಅಂಥ ಟೈಮಲ್ಲಿ ದುಡ್ಡು ಬಿತ್ತಲ್ಲ, ನಂಗೆ ಅದೊಂದು ಸಮಾಧಾನ ಆಯಿತು. ಆಮೇಲೆ ನನ್ನ ಮಗಂಗೆ ಅನ್ನ ಮಾಡಿದ್ನಲ್ಲ, ಗೊಜ್ಜು ಕಲ್ಸ್ಕೊಂಡು ಊಟ ಮಾಡಪ್ಪ, ಹೋಗಿ ಬರ್ತೀನಿ ಮಂಡಿಪೇಟೆಗೆ ಅಂದ್ಬಿಟ್ಟು ಹೂವಿನ ದುಡ್ಡು ಮನೆಯಲ್ಲೇ ಇಟ್ಬಿಟ್ಟು ಗೃಹಲಕ್ಷ್ಮಿ ದುಡ್ಡು ಎತ್ಕೊಂಬರ್ಬೇಕು ಅಂತ ಹೋದೆ. ಮಂಡಿಪೇಟೆಗೆ ಹೋದೆ. ಅಷ್ಟೊತ್ತಿಗೆ ನನ್ನ ಮಗ, ಬೇಡಮ್ಮ ಅಲ್ಲೋದೆ ಪೋಸ್ಟ್ ಆಫೀಸ್ ಹತ್ರ ಜನ ಇದ್ದರು. ನನ್ನ ಮಗ, ಅಮ್ಮ ನಾನು ಟೈಮ್ ಆಗ್ತೈತೆ, ಒಟ್ಟು ಅವ್ನಿಗೆ ಪಾಪ ಏನು ಸಾಂಬಾರು ಬೇರೆ ಮಾಡಿಟ್ಟಿರಲಿಲ್ವಲ್ಲ, ಹೊಟ್ಟೆ ಹಸ್ಕೊಂಬಿಟ್ಟಿದ್ನೆ ಹೊಟ್ಟಿದ್ದ ಅವನು. ಅದಕ್ಕೆ ಅಮ್ಮ ನೀನು ಎಷ್ಟೊತ್ತಾಗ್ತೈತಪ್ಪಿ, ಲೇಟ್ ಆಗ್ತೈತೆ ಕಣೋ ಅಂದೆ. ಅವನು, ಅಮ್ಮ ಮತ್ತು ನಾನು ಸ್ಕ್ಯಾನ್ ಮಾಡ್ತೀನಿ, ನೀನು ಬಾರಮ್ಮ ದಿನಸಿ ತಗೊಂಡು ಸಾಮಾನು ತಗೊಂಬಾರಮ್ಮ ಅಂದ. ಸರಿ ಆಯಿತು ಅಂತ ಪೋಸ್ಟ್ ಆಫೀಸಿಂದ ಹೋಗಿದ್ದವಳು ತಿರುಗ ಮಂಡಿಪೇಟೆಗೆ ವಾಪಸ್ ಬಂದೆ. ಅವಾಗ ಐಟಮ್ ಎಲ್ಲ ಕಟ್ಟಿಸಿ ನನ್ನ ಮಗ ಮೊಬೈಲಲ್ಲೇ ಫೋನ್ಪೇ ಮಾಡ್ದೆ. ಆವಾಗ ಐಟಮ್ ಎಲ್ಲ ತಗೊಂಡು ಬಂದೆ. ಬಂದ್ಬಿಟ್ಟು ಅವನಿಗೆ ಅಲ್ಲಿಂದ ಐಟಮ್ ನನ್ನ ಕೈಲಿ ಹೊತ್ಕೊಂಬರೋಕ್ಕಾಗಲಿಲ್ಲ, ಬಸ್ಸು ಇರಲಿಲ್ಲ ಇವತ್ತು, ನಮ್ಮ ಕಡೆಗೆ ಬರೋ ಬಸ್ಸು ಇರಲಿಲ್ಲ. ಹಾಗಾಗಿ ಆಟೋ ಮಾಡ್ಕೊಂಡು ಬಂದೆ. ನನಗೆ ಕೈ ಬೇರೆ ನೈತಿತ್ತಲ್ಲ, ಇಟ್ಕೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು ಐಟಮೆಲ್ಲ ಜಾಸ್ತಿ ಇತ್ತು. ಹಾಗಾಗಿ ಐಟಮ್ಮು ಆಟೋ ಮಾಡ್ಕೊಂಡು ಬಂದು ನನ್ನ ಮಗನಿಗೆ ಸ್ವಲ್ಪ ಟೊಮಟೊ ಸಾರು, ಬೇಗ ಟೊಮಟೊ ಸಾರು ಮಾಡಿಕ್ದೆ ಪಾಪ, ಅದು ಹೊಟ್ಟೆ ಹಸ್ಕೊಂಬಿಟ್ಟಿತ್ತು. ಟೊಮಟೊ ಸಾರು ಮಾಡಿಕ್ದೆ, ಅವನು ಊಟ ಮಾಡ್ದ. ನಾನು ಒಂದು ಸ್ವಲ್ಪ ಊಟ ಮಾಡಿ ಮಧ್ಯಾಹ್ನ ಸ್ವಲ್ಪ ಹೊತ್ತು ಕೂತಿದ್ವಿ. ಈಗ ಆವಾಗಲೇ 4-5 ಗಂಟೆ. ಅವ್ನು ಕೆಲ್ಸಕ್ಕೆ ಹೋದ. ಮತ್ತಿನ್ನು ಊಟ ಮಾಡಿ ಸ್ನಾನ ಮಾಡ್ಕೊಂಡು ಕೆಲ್ಸಕ್ಕೆ ಹೋದ 5 ಗಂಟೆಗೆ. ನಾನಿವಾಗೆಲ್ಲ ಐಟಮೆಲ್ಲ ಜೋಡಿಸ್ಕೊತಾ ಇದ್ದೀನಿ. ನಿಜವಾಗ್ಲೂ ಇಂಥ ಟೈಮಲ್ಲಿ ನಂಗೆ ದುಡ್ಡು ಬಿತ್ತಲ್ಲ, ನಂಗೆ ಅದೊಂದು ಖುಷಿ. ನಿಜವಾಗ್ಲೂ ನನಗೆ ಮೆಸೇಜ್ ಬರೋಲ್ಲ ನನ್ನ ಮೊಬೈಲ್ಗೆ, ಆದರೂ ನನಗೆ ಎಲ್ಲದಕ್ಕೂ ಅಂದರೆ ನನ್ನ ಮಗ ನನ್ನ ಅಕೌಂಟಿಗೆ ಏನಾದ್ರು ದುಡ್ಡು ಬಿದ್ದರೆ ಎಲ್ಲ ಚೆಕ್ ಮಾಡ್ತಾನೆ, ಅದೆಲ್ಲ ಒಂದು ಎಲ್ಪ್ ಮಾಡ್ತಾನೆ. ಮನೆ ಕಷ್ಟ ಅವನು ನೋಡ್ತಿರ್ತಾನೆ, ಮನೇಲಿ ನಾನು ಈ ಥರ ಎಲ್ಲ ಮಾಡ್ತೀನಿ ಅನ್ನೋದು ಗೊತ್ತಿರುತ್ತಲ್ಲ. ಅವನು ಅಷ್ಟೇ, ಏನಾದ್ರು ದುಡ್ಡು ಖರ್ಚು ಮಾಡಿದ್ರೆ ಬೈತಾನೆ, ಬೇಡಮ್ಮ ಏನಕ್ಕೆ ಹಂಗೆ ಖರ್ಚು ಮಾಡ್ತೀಯ, ಎಷ್ಟು ಬೇಕೋ ಅಷ್ಟು ಇದು ಮಾಡು, ಆಮೇಲೆ ತಿರ್ಗಾ ದುಡ್ಡಿಲ್ಲ ಅಂತಿರ್ತೀಯ ಅಂತ ಅಂತಿರ್ತಾನೆ. ಏನೋ ನನ್ನ ಮಗ ನನಗೆ ಏನೋ ಗೊತ್ತಿಲ್ಲ, ಅವನು ನನಗೆ ಒಂದೊಂದು ಸಲ ಅವನು ಎಷ್ಟು ಅಂದರೆ ಅವನ ಕೈಗೆ ನಾವೇನಾದರೂ 10, 100, ಒಂದು 100 ರೂಪಾಯಿ 200 ರೂಪಾಯಿ ಕೊಟ್ಟಿದ್ದರೆ ನಿಜವಾಗ್ಲೂ ವಾರ ಕೇಳಿದ್ರು ವಾಪಸ್ಸು ಕೊಡ್ತಾನೆ ಅದನ್ನು. ಅಷ್ಟು ವಾರದ ತನಕ ಮಡಿಕೊಂಡು ವಾರ ಬಿಟ್ಕೊಂಡು ನಾನು ದುಡ್ಡು ಕೇಳಿದ್ರು ವಾಪಸ್ ಕೊಡ್ತಾನೆ. ನಾನು ನನ್ನ ಮಗನ ಬಗ್ಗೆ ನಾನು ಹೊಗಳ್ತಾ ಇಲ್ಲ, ಆದರೂ ಅಷ್ಟು ಬುದ್ಧಿ ಅವ್ನಿಗೈತೆ. ನಾನೇ ಒಂದೊಂದು ಸಲ ಎಲ್ಲಾನ ಹೊರಗಡೆ ಹೋದರೆ ಖರ್ಚು ಮಾಡಿಬಿಡ್ತೀನಿ ದುಡ್ಡು, ಆದರೆ ಅವ್ನು ಖರ್ಚು ಮಾಡೋಲ್ಲ. ಎರಿಬಿರಿಗೆ ಎಷ್ಟು ಬೇಕೋ ಅಷ್ಟೇ ಖರ್ಚು ಮಾಡೋದು, ಮಿಕ್ಕಿದ್ದು ಖರ್ಚು ಮಾಡೋಲ್ಲ. ಆಮೇಲೆ ಸಂಬಳನೂ ಅಷ್ಟೇ ತನ್ನ ಕೈಗೆ ಕೊಟ್ಟಿರ್ತಾನಲ್ವ, ಹಂಗಾಗಿ ಹೇಳ್ತಾನೆ ನನಗೆ. ಏನಾದರೂ ದುಡ್ಡು ಬಿದ್ದರೆ ಅವ್ನು ಮೊಬೈಲಲ್ಲೇ ಚೆಕ್ ಮಾಡ್ತಾನೆ, ಚೆಕ್ ಮಾಡಿಬಿಟ್ಟು ಹೇಳ್ತಾನೆ, ಫೋನ್ಪೇ ಎಲ್ಲ ಮಾಡ್ತಾನೆ ಅವನು. ಹೆಂಗೋ ನನ್ನ ಮಗ ಎಲ್ಲ ಕಲ್ತ್ಕೊಂಡವನಲ್ಲ, ನಂಗೆ ಅಷ್ಟೇ ಖುಷಿ. ಅದಕ್ಕೆ ಬಂದಿದ್ದ ತಕ್ಷಣವೇ ಅವನಿಗೆ ಸಾಂಬಾರು ಮಾಡಿಟ್ಟೆ ಪಾಪ. ಈಗ ಹೋದ ಅವನು 5 ಗಂಟೇಲಿ. ಬೆಳಗಿಂದ ಒಂದೇ ಸಮಕ್ಕೆ ಮಳೆ ಇತ್ತಲ್ಲ ಇವತ್ತು, ಸ್ವಲ್ಪ ಇವಾಗ ಒಂದು ಸ್ವಲ್ಪ ಮಳೆ ಇಲ್ಲ, ಕಮ್ಮಿ ಆಗೈತೆ, ಬಿಸಿಲು ಬೀಳ್ತೈತೆ. ಮೇಲ್ಗಡೆ ಬಟ್ಟೆ ಬೇರೆ ಹಾಕಿದ್ದೀನಿ, ಬಟ್ಟೆಗಳು ಸರಿಗೆ ಒಣಗಿಲ್ಲ. ನಮ್ಮನೆ ಅಂದರೆ ಐಟಮ್ ತಂದಿದ್ದೀನಿ ಇವಾಗ. ಇನ್ನೊಂದು ತಿಂಗಳು ನನಗೇನು ಇವಾಗ ಸ್ವಲ್ಪ ಏನೋ ಐಟಮಿಂದ ಏನು ಚಿಂತೆ ಇಲ್ಲ, ಮತ್ತು ಹೂವಿನ ದುಡ್ಡು ಏನು ಬಳಸೋ ಹಾಗಿಲ್ಲ. ಐಟಮಿಂದಕ್ಕೆ ಸ್ವಂತ ದುಡ್ಡಾಯಿತು, ಮತ್ತು ಹೂವಿಂದಕ್ಕೆ ನಾವು ಹೂವಿಂದು ಹಾಕ್ಕೊಂತೀನಿ. ಪರವಾಗಿಲ್ಲ, ಇವಾಗ ಸ್ವಲ್ಪ ನನಗೆ ನೆಮ್ಮದಿ ಆಯಿತು. ಅಂದರೆ ನಾವೇನೇ ಒಂದು ವ್ಯಾಪಾರ ಮಾಡಿದ್ರು, ಒಂದು ಅಂಗಡಿ ಹಾಕಲಿ ಮತ್ತು ಒಂದು ಏನೇ ಒಂದು ವ್ಯಾಪಾರ ಮಾಡಿದ್ರು ಸ್ಟಾರ್ಟಿಂಗಲ್ಲಿ ನಾವು ಅದ್ರದ್ದು ಏನೇ ದುಡ್ಡಿರಲಿ ನಾವು ಮನೆಗೆ ಬಳಸ್ಕೋಬಾರ್ದು. ಯಾಕಂದರೆ ಇದು ನನಗೆ, ನಾನು ಟೀ ಅಂಗಡಿ ಹಾಕಿದಾಗ ನನಗೆ ಚೆನ್ನಾಗಿ ಅನುಭವ ಆಗೈತೆ. ನಾನು ಮನೆಗೂ ಸ್ವಲ್ಪ ಬಳಸ್ಕೊಂಬಿಟ್ಟೆ ಅವಾಗ, ಹಂಗಾಗಿ ನಂಗೆ ದುಡ್ಡು ಉಳಿಲಿಲ್ಲ. ಅದಕ್ಕೆ ನಾವು ಮನೆಗೂ ಬಳಸ್ಕೋಬಾರ್ದು ಜಾಸ್ತಿ. ನಾವು ವ್ಯಾಪಾರ ಏನು ವ್ಯಾಪಾರ ಮಾಡಿರ್ತೀವಿ ಅಷ್ಟೇ.